ಹೊಸ ಬೆಳೆ, ಹೊಸ ಹೊಸ ತಳಿ ನಮ್ಮಲ್ಲಿ ಬೆಳೆದು ಟ್ರಯಲ್ ಮಾಡೋದು ಈ ವರ್ಷ, ಮುಂದಿನ ವರ್ಷ ಜಾಸ್ತಿ ಮಾಡೋದು.
ಹಾಂ, ಅಷ್ಟೇ
ಈ ವರ್ಷ ಎಕರೆ 2 ಎಕರೆ ಹಾಕೋದು, ಮುಂದಿನ ವರ್ಷ 10 ಎಕರೆ ಮಾಡೋದು, ಜಾಸ್ತಿ ಮಾಡೋದು.
ಜಾಸ್ತಿ ಮಾಡೋದು. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನಲ್ಲಿದ್ದೀವಿ. ನಾವು ಒಬ್ಬ ವಿಶೇಷವಾದಂಥ ರೈತ, ಪ್ರಯೋಗಶೀಲ ರೈತ, ಹಲವಾರು ಥರದ ವಿಶೇಷ ಬೆಳೆಗಳನ್ನು ಬೆಳೆದು ಸಕ್ಸಸ್ ಆದಂಥ ರೈತನಿಗೆ ಭೇಟಿಯಾಗಕ್ಕೆ ಬಂದಿದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು ಮತ್ತು ವಿಳಾಸ ನಮ್ಮ ರೈತರಿಗೆ ಪರಿಚಯ ಹೇಳ್ಕೊಡಿ ಸರ್.
ನನ್ನ ಹೆಸರು ವಿಜಯಕುಮಾರ ಶಿವರಾಜ್ ಶೆಡೋಳೆ ಅಂತೇಳಿ, ಕುರುಬಖಳಗಿ ಗ್ರಾಮ, ಭಾಲ್ಕಿ ತಾಲೂಕು, ಬೀದರ್ ಜಿಲ್ಲೆ.
ಹಾಂ ಸರ್. ಸರ್, ಸಾಮಾನ್ಯವಾಗಿ ಈ ಭಾಗದಲ್ಲಿ ಬಿಸಿಲು ಜಾಸ್ತಿ, ಹೊಸ ಹೊಸ ಪ್ರಯೋಗ ಮಾಡೋಕ್ಕೆ ಹೆದರ್ತಾ ಇರ್ತಾರೆ ಜನ.
ಹಾಂ ಸರ್. ಹಾಂ ಸರ್.
ಅಂಥದ್ರಲ್ಲಿ ನೀವು ಅಜೀವನ ಆಯಿತು, ಚಿಯಾ ಆಯಿತು, ಈ ಬಟಾಣಿ ಆಯಿತು, ಕಾಬೂಲಿ ಕಡಲೆ ಆಯಿತು, ಈ ರೀತಿ ಹೊಸ ಹೊಸ ಬೆಳೆಗಳನ್ನ ಬೆಳೀತಾ ಇದ್ದೀರಿ.
ಹಾಂ, ಕಾಬೂಲಿ. ಹ್ಞೂ, ಬೆಳಿತೀವಿ.
ಯಾವ ಥರ ಸರ್, ಯಾವ ಥರ ಧೈರ್ಯ ಮಾಡ್ತೀರಿ? ನಿಮಗೆ ಈ ಅನುಭವ ಯಾವ ಥರ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ರಿ.
ಈಗ ಸರ್ ಧೈರ್ಯ ಮಾಡ್ಬೇಕಂದ್ರೆ ಒಕ್ಕಲಿಗೆ ಆದ್ಮೇಲೆ ಧೈರ್ಯ ಮಾಡೇ ಮಾಡ್ಬೇಕಾಯ್ತು. ಅವನು ಇದು ಮಾಡಲಿಲ್ಲ ಅಂದ್ರೆ ಏನೂ ಮಾಡ್ಲಿಕ್ಕಾಗಲ್ಲ, ಏನೂ ಮಾಡ್ಲಿಕ್ಕಾಗಲ್ಲ.
ಏನು ಮಾಡ್ಲಕ್ಕ ಆಳಿ ಪದ್ಧತಿನೇ ತೊಗರಿ ಬೆಳ್ಕಂತ ಹೋಗ್ಬೇಕಾಗ್ತದ.
ಅದೇ ಬೆಳ್ಕೊಂಡು ಅದೇ ಅದ್ರ ಮೇಲೆ ಕೊಡ್ಬೇಕತ್ತ.
ಹಾಂ,
ಅದು ಭೀ ತೊಗರಿ ಅದನ್ನು ಈಗ ಕೈ ಕೊಡ್ತದ, ಕಡ್ಲೆ ಕೈ ಕೊಡ್ಲತ್ತದ, ಎಲ್ಲ ಬೆಳೆಗಳು ಇದದ. ಈಗ ಬದುಕ್ಬೇಕಂದ್ರೆ ಮತ್ತೊಂದು ಹೊಸದಕ್ಕೆ ಹೋದರೆ ಬದುಕ್ಬೇಕಾಯ್ತದ.
ಹೋಗಬೇಕ್ರಿ ಹೋಗಬೇಕ್ರಿ.
ಹೊಸ ಬೆಳೆ, ಹೊಸ ಹೊಸ ತಳಿ ನಮ್ಮಲ್ಲಿ ಬೆಳೆದು ಟ್ರಯಲ್ ಮಾಡೋದು ಈ ವರ್ಷ, ಮುಂದಿನ ವರ್ಷ ಜಾಸ್ತಿ ಮಾಡೋದು.
ಹಾಂ, ಅಷ್ಟೇ
ಈ ವರ್ಷ ಎಕರೆ 2 ಎಕರೆ ಹಾಕೋದು, ಮುಂದಿನ ವರ್ಷ 10 ಎಕರೆ ಮಾಡೋದು, ಜಾಸ್ತಿ ಮಾಡೋದು.
ಜಾಸ್ತಿ ಮಾಡೋದು ಸರ್.
ಅದೇ ಥರ ರೈತರು ಎಲ್ಲರಿಗೆ ಸ್ವಲ್ಪ ಅನುಭವ ನಮ್ಮಲ್ಲಿ ಬೆಳೀತದಪ್ಪ, ಈ ಥರ ಬೆಳೆ ಇದು ಬರ್ತದ, ಸರಿಯಾಗಿ ಬರ್ತದ, ಬಿತ್ತಬೇಕು ಅಂತೇಳಿ ಬೇರೆ ಅನುಕೂಲ ಆಯ್ತದ ಅಂತ.
ಹಾಂ, ಬೇರೆ ರೈತರಿಗೂ ಅನುಕೂಲ ಮಾಡಿಕೊಡ್ರಿ ಸರ್. ಈ ಚಿಯಾ ಬೆಳೆದು ವಿಶೇಷತೆ ಏನು ಮತ್ತು ಇದನ್ನು ಯಾವ ಥರ ಯಾವ ತಿಂಗಳಲ್ಲಿ ಬಿತ್ತನೆ ಮಾಡಬೇಕು, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಚಿಯಾ ಅಕ್ಟೋಬರ್ಲಿಂದ ಬಿತ್ಬೋದು ಸರ್.
ಹಾಂ
ನವಂಬರ್, ಅಕ್ಟೋಬರ್, ನವಂಬರ್ 2 ತಿಂಗಳದಾಗ ಬಂದು ಬೆಳೆದಿಂದ ಸರಿಯಾಗಿ.
ಹಾಂ
ಈ ವರ್ಷ ಮಳೆ ಜಾಸ್ತಿ ಆಗಿ ನಾವು ಮುಂದಕ್ಕೆ ಬಂದದ.
ಹಾಂ
ನವಂಬರ್ಲಿಂದ ನವಂಬರ್ ಎಂಡ್ ಬಾದಾಗೆ ಬಿತ್ತಿದ್ದೇವೆ ಅಂತ ಹೇಳ್ರಿ.
ಹಾಂ,
ಎಲ್ಲ ಬೀಜ ಅಂತೂ ಎಕರೆಗೆ 600 ಗ್ರಾಮ್ ಬೀಜ ಬೇಕಿದು, 600 ಗ್ರಾಮ್ ಟೋಟಲ್.
ಎಕರೆಗೆ 600 ಗ್ರಾಮ್. ಹಾಂ ರೀ,
ಮುಕ್ರಿ ಸಾಲದಿಂದ ಬಿತ್ತರೆ ಸರಿಯಾಗದ ಸರ್. ಈ ವರ್ಷ ಹುಡ್ಲಕ್ಕ ಬಿತ್ತಲಕ್ಕನೇ ಟೈಮ್ ಸಿಕ್ಕಿಲ್ಲ. ಮುಕ್ರಿ 4 ಫೀಟಿನ ಮುಕ್ರಿ ಅಂತಾರೆ ಇಟ್ಟು ಸ್ವಲ್ಪ ಸಣ್ಣ ಸಣ್ಣ ಬೋದ್ಗಳು ಮಾಡ್ಕೊಂಡು ಹಾಕಿ ಅದ್ರದ್ದು ಸಿಂಪಡಿಸಿ ನೀರು ಕೊಟ್ರೆ ಮುಗೀತು.
ಹಾಂ. ಇದು ಯಾವ ಥರ ಮಾಡಿರಿ ಸರ್?
ಬೀಜೋಪಚಾರ ಮಾಡಿ ಮಾಡ್ಬೇಕು. ಈಗ ಇದು ನಾವು ಊರ್ಗಿದಿಂದ ಬಿತ್ತಾಕಿದ್ದೇವೆ ಸರ್. ಈಗ ನಮಗೆಲ್ಲ ಜಾಸ್ತಿ ಬಿತ್ತೋದು ಈಗ ಒಂದು ಕಡೆಯಿಂದ ಮಾಡ್ಕೊತಂದ್ರೆ ಇದಾಗಲ್ಲ ಅಂತೇಳಿ ಈ ಥರ ಮಾಡಾಕಿದ್ವಿ.
ಅಕ್ಕಡಿ ಮಾಡಿ. ಹೌದು ರೀ. ಅಂದರೆ ಮಡಿ ನಮೂನೆ ಮಾಡಿ ಬಿತ್ತಿದ್ರೆ ಚಲೋ ಅಂತೀರಿ.
ಮಾಡಿ ಚಲೋ ಚಲೋ.
ಹಾಂ ಹಾಂ ಸರ್, ಇದು ಎಷ್ಟು ತಿಂಗಳು ಬೆಳೆ ಸರ್ ಇದು?
ಹ್ಞೂ, ಇದು ಮತ್ತೆ 3 ತಿಂಗಳು ಬೇಕು ಸರ್.
3 ತಿಂಗಳದಾಗ ಇಳುವರಿ ಕಟಾವಿಗೆ ಬರ್ತದೆ ರೀ ಸರ್.
3 ತಿಂಗಳು ಇಳುವರಿ ಕಟಾವಿಗೆ ಬರ್ತಾರೆ. ಹ್ಞೂ,
ಈ ಚಿಯಾದ ವಿಶೇಷತೆ ಏನು ಸರ್?
ಚಿಯಾ ಇದು ಈಗ ನಮ್ಗೆ ಎಲ್ಲ ಮಾಹಿತಿ ಅಂದ್ರೆ ಬೆಂಗ್ಳೂರ್ದವ್ರು ಕೊಟ್ಟಾರೆ.
ಹಾಂ ರೀ,
ಅಲ್ಲಿಂದ ಅವ್ರಿಗೆ ಈ ಥರ ಬೆಳಿಬೇಕು, ಈ ಥರ ಆಯ್ತದ, ಮಾರ್ಕೆಟಿಂಗ್ ನಂಬಲ್ಲಿ ಅದ, ಇದು ಹೊರಗೆ ತಿಂತಾರೆ, ಈ ಥರ ತಿನ್ಲಕ್ಕೆ ಎಲ್ಲರಿಗೂ ಎನರ್ಜಿ ಪವರ್ ಅದ, ಆರೋಗ್ಯಕ್ಕೆ ಒಳ್ಳೆಯದ ಅಂತೇಳಿ ಅವರೆಲ್ಲ ಹೇಳಿದ್ಮೇಲೆ ನಾವು ತಿಂದಿದ್ದೇವೆ ರೀ.
ಆರೋಗ್ಯಕ್ಕೆ ಒಳ್ಳೇದು. ಹ್ಞೂ ಹ್ಞೂ ಹಾಂ ರೀ,
ಈಗ ಅಂದ್ರೆ ಅದ್ರ ಅನುಭವ ಆಗಿಲ್ಲ ನಮಗಿನ್ನ, ತಿಂದಿಂದ ಅನುಭವ ಇಲ್ಲ, ಬೆಳೆದ ಅನುಭವ ಆಗ್ಯದ, ಬೆಳೆದ ಅನುಭವ ಆಗ್ಯದ.
ಹಾಂ ಹಾಂ, ಬೆಳೆದ ಅನುಭವ. ಈ ಎಷ್ಟು ವರ್ಷದಿಂದ ಚಿಯಾನ ಬೆಳಿತಾ ಇದ್ರಿ ಸರ್ ನೀವು
ಈಗ ನಾವು ಬಲ್ಲಿ ಎಲ್ಲರೂ ಸರಾಸರಿ ರೈತರು 3-4 ವರ್ಷದಿಂದ ಬೆಳೀತಾ ಇದ್ದಾರೆ ನಮ್ಮ ಏರಿಯಾದಾಗ.
ನಿಮ್ಮ ಏರಿಯಾದಾಗ ರೀ? ಹ್ಞೂ ಹ್ಞೂ
ಅದೇ ಥರ ನಮ್ಮ ಏರಿಯಾದಿಂದ ನಮ್ಮಲ್ಲಿಂದ ಎಲ್ಲ ತೊಗೊಂಡೋದು ಎಲ್ಲ ಸಾಕಷ್ಟು ನಮ್ಮ ಜಿಲ್ಲೆ ತುಂಬ ರೈತರು ಬೆಳೀತಾ ಇದ್ದಾರೆ, ಬೆಳೆದಾರೆ.
ಬೆಳೆದಾರ ಸರ್. ಮುಖ್ಯವಾಗಿ ಈ ಚಿಯಾ ಬೆಳೆಯಲ್ಲಿ ಗೊಬ್ಬರದ ನಿರ್ವಹಣೆ ಯಾವ ಥರ ಮತ್ತು ಕೀಟ ರೋಗ ನಿರ್ವಹಣೆ ಯಾವ ಥರ ಸರ್?
ಕೀಟ ರೋಗ ನಿರ್ವಹಣೆ ಅಂತ ಜಾಸ್ತಿ ಏನಿಲ್ಲ ರೀ.
ಹಾಂ,
ಅಜೀವನ ಆಗಲಿ ಇದು ಆಗಲಿ ಎರಡಕ್ಕೆ ಕೀಟ ನಿರ್ವಹಣೆ ಸುಮ್ಮನೆ ಯಾವಾಗ ಹುಳು ಕಾಣಿಸೋದಂದ್ರೆ ಅಷ್ಟೇ ಔಷಧಿ ಸಿಂಪಡಣೆ ಮಾಡಬೇಕು. ಗೊಬ್ಬರ ಯಾವಾಗಾರ ಈಗ ಸ್ವಲ್ಪ ಬೆಳೆ ಇದು ಬಂತಂದ್ರೆ ಅಷ್ಟೇ, ಆವಾಗ ಅಷ್ಟೇ ಕೊಡೋದು.
ಕುಂಠಿತ ಆಯ್ತಂದ್ರೆ ಗೊಬ್ಬರ ಕೊಡೋದು
ಜಾಸ್ತಿ ಇದಕ್ಕೆ ಪ್ರಿಪ್ರೇಷನ್ ಗೊಬ್ಬರ ಜಾಸ್ತಿ ಕೊಟ್ರೆ ಹೈಟ್ ಜಾಸ್ತಿ ಬಂದು ಅದಕ್ಕೆ ಇಳುವರಿ ಇದಾಗ ಕಡಿಮೆ ಆಕೋತದ.
ಕಡಿಮೆ ಆಗ್ತದೆ.
ಇದಾಗ ಅಡ್ಡ ಬೀಳು ಹೀಗೆಲ್ಲ ಜಾಸ್ತಿ ಆಯ್ತಂತ.
ಹ್ಞೂ
ಮಿನಿಮಮ್ದಾಗ ಬಂತಂದ್ರೆ ಅದು ಸರಿಯಾಗಿ ಎಳ್ಳಿನಪ್ಲೆ ಶಿಸ್ತು ಬರ್ತದೆ ಅಂತೇಳಿ.
ಹ್ಞೂ ಹ್ಞೂ ಚಿಯಾ ಬಂದು ನಾವು ರಾಶಿ ಮಾಡಿದ ಮೇಲೆ ಇದನ್ನ ಮಾರಾಟ ಮಾಡ್ಬೇಕಂದ್ರೆ ಮಾರ್ಕೆಟ್ ವ್ಯವಸ್ಥೆ ಅದೇನು?
ಮಾರ್ಕೆಟ್ ಅದ ಸರ್, ಮಾರ್ಕೆಟ್ ಎಲ್ಲ ಅಲ್ಲಿಂದ ಬೆಂಗ್ಳೂರ್ಲಿಂದ ಅವ್ರು ಎಲ್ಲರೂ ಹೊಂಟಾರ.
ಹ್ಞೂ ಹ್ಞೂ
ಅದ್ರ ಬಾದಾಗ ಮತ್ತು ಈ ಸರಿ ಮತ್ತೊಂದು MPದಾಗೂ ಮಾರ್ಕೆಟಿಂಗ್ ಅದ ಅಂತ ಕೇಳಿದೇವೆ ರೀ.
ಹಾಂ
ಈ ಸರಿ ಅವ್ರನ್ನೂ ಖರೀದಾರ ಬರ್ತೇವೆ ಅಂತಂದಾರೆ, ಕೇಳಿದೆವು.
ಹ್ಞೂ ಹ್ಞೂ ಸರ್, ಒಂದು ಎಕರೆಗೆ ಎಷ್ಟು ಕ್ವಿಂಟಾಲ್ ಬರ್ಬೋದು ಅಂದಾಜು?
ಮತ್ತೀಗ ನಮಗೆ ಇದು 6 ಕ್ವಿಂಟಲ್ ಎವರೇಜ್ ಬಂದದ ಸರ್.
6 ಕ್ವಿಂಟಲ್. ಕಳೆದ ಬಾರಿ ಎಷ್ಟು ಕ್ವಿಂಟಲ್ ಬಂದದ?
6 ಕ್ವಿಂಟಲ್, 6 ಕ್ವಿಂಟಲ್ ತನಕ ರೈತರು ತೆಗ್ದಾರೆ ರೀ.
ಹಾಂ ರೀ, 4ರಿಂದ 6 ಎವರೇಜು.
4ರಿಂದ 6 ತನಕ ತೆಗ್ದಾರೆ, 6 ಎವರೇಜ್ ತೆಗ್ದಾರೆ.
ಒಂದು ಕ್ವಿಂಟಲ್ಗೆ ಏನು ದಾಣಿ ಸಿಗ್ಬೋದು ರೀ ಕಮ್ಮಿ ಅಂದ್ರೆ?
ಈಗ ಹೋದ ವರ್ಷ 20,000 ಸಿಕ್ಕದ್ರಿ.
20,000 ಒಂದು ಕ್ವಿಂಟಲ್.
20,000 22 ತೊಗೊಂಡಾರ.
ಹ್ಞೂ
14 ಹಿಡ್ಕೊಂಡು 22 ತನಕ ತೊಗೊಂಡಾರ.
ಹಾಂ ಹಾಂ ಲಾಗೋಡಿ ಎಷ್ಟು ಹೋಗ್ಬೋದು ಒಂದು ಎಕರೆಗೆ
ಲಾಗುಡಿ ಏನು ನಾರ್ಮಲಾಗಿ ಎಳ್ಳು ಅದನ್ನು ಏನು ಲಾಗುಡಿ ಬರ್ತದೆ ಅದೇ ಸೇಮ್ ಬರ್ತದೆ ಅಂದಾಜು.
ಅಂದಾಜು ರೀ?
ಈಗ ನೋಡಿರಿ, ಸದಿ ಕಳೆ ತೆಗಿಲಕ್ಕ ಅದಕ್ಕೆ ಅಂದಾಜು ಏನು ಹೇಳ ಬರಲ್ಲ, ಕಳೆ ಎಷ್ಟು ಬರ್ತದೆ ಅದು ಹೇಳ ಬರಲ್ಲ, ಅದು ಗೊತ್ತಾಗಲ್ಲ.
ಹ್ಞೂ ಮಳೆ ಎಷ್ಟು ಬರ್ತದೆ ಕಳೆ ಎಷ್ಟು. ಹ್ಞೂ
ನೀರಂತೂ ಒಂದೆರಡು ಸರಿ ನೀರು ಕೊಟ್ಟರು ಸರಿಯಾಗದ.
ಎರಡೇ ನೀರಿನಲ್ಲಿ ಕವರ್ ಆಗ್ತದೆ.
ಎರಡು ಮೂರು ನೀರು ಸರಿ ಕೊಟ್ಟರು ನೀರು ಜಾಸ್ತಿ ಆದ್ರೂ ಏನಾಗಲ್ಲ ರೀ ಇದಕ್ಕೆ.
ಹ್ಞೂ ನೀರನ್ನು ಜಾಸ್ತಿ ಬೇಡೋದಿಲ್ಲ, ಗೊಬ್ಬರ ಎಣ್ಣೆನೂ ಜಾಸ್ತಿ ಇಲ್ಲ.
ಎಲ್ಲ ಗೊಬ್ಬರ ಎಣ್ಣೆ ಏನು ಜಾಸ್ತಿ ಆತಲ್ಲ, ನೀರು ಒಂದು ಸರಿ ಒಂದೆರಡು ಸರಿ ಹೆಚ್ಚು ಕೊಟ್ರು ಏನಾಗಲ್ಲ ಅಂತ ಹೇಳ್ರಿ.
ಹ್ಞೂ ಅಂದರೆ ಒಂದು ಕ್ವಿಂಟಾಲ್ಗೆ 14,000ರಿಂದ 20,000ವರೆಗೂ ಬೆಲೆ ಸಿಗ್ಬೋದು ಅಂತ ಹೇಳ್ತೀರಿ.
20,000 ಸಿಗ್ಬೋದು. ಹ್ಞೂ
ಮತ್ತು ಕಡಿಮೆ ಅವಧಿ ಬೆಳೆ, ಕೇವಲ 3 ತಿಂಗಳ ಬೆಳೆ, ಉತ್ತಮ.
ಹ್ಞೂ 3 ತಿಂಗಳ ಬೆಳೆ, 3 ತಿಂಗಳದಾಗ ರಾಶಿ ಕ್ಲಿಯರ್ ಸರ್.
ಹಾಂ ರೀ. ಸರ್, ಈ ಚಿಯಾ ಬೆಳೆನ ಎಷ್ಟು ಎಕರೆಯಲ್ಲಿ ಮಾಡಿದ್ದೀರಿ ಮತ್ತು ಎಷ್ಟು ಇಳುವರಿ ಬರ್ಬೋದು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ನಮ್ಮಲ್ಲಿ 10ರಿಂದ 12 ಎಕರೆ ಬೆಳೆ ಇದೆ ರೀ ಚಿಯಾ.
ಹ್ಞೂ ಚಿಯಾ
ಚಿಯಾ ಇದು ಸರಾಸರಿ 5ರಿಂದ 6 ಎವರೇಜ್ ನಮ್ಮಲ್ಲಿ ಬರ್ತದೆ ಸರ್.
ಬರ್ತದೆ. ಹ್ಞೂ
ನೀರು ಕೊಟ್ಟಿದ್ದೇವೆ ಸರಿಯಾಗಿ, ಗೊಬ್ಬರ ಎಲ್ಲ ಟೈಮಿಗೆ ಆಗ್ಯಾವ.
ಹ್ಞೂ
ಈಗ ಇದ್ರ ಪ್ರಕಾರ ನಮ್ಗೆ 5ರಿಂದ 6 ಸರಾಸರಿ ಕ್ವಿಂಟಲ್ ಎವರೇಜ್ ಬರ್ತದೆ ಹ್ಞೂ.
ಎಕರೆಗೆ 5ರಿಂದ 6 ಕ್ವಿಂಟಲ್ ಬರ್ಬೋದು. ಹ್ಞೂ ಸರ್, ಅಂದಾಜು ಆದಾಯ ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಿ ಸರ್?
ಈಗ ಆದಾಯ ಅಂದ್ರೆ ಅದು ನಾವು ಕೆಳಗಡೆ 14 ಹಿಡಿದ್ರೆ ಒಂದು 60-65 ಸಾವಿರ ರೂಪಾಯಿ, ಮೇಲೆ ಹಿಡಿದ್ರೆ ಈ ರೇಟ್ ಜಾಸ್ತಿ ಹಿಡಿದ್ರೆ ಅಲ್ಲಿ 1 ಲಕ್ಷ ತನಕ 1 ಎಕರೆಗೆ.
ಹ್ಞೂ ಹಾಂ, 1 ಎಕರೆಗೆ ರೀ. ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್, 10-12 ಎಕರೆ ಚಿಯಾನ ಬೆಳೆದಿದ್ದಾರೆ. ಬಂಪರ್ ಹೊಡಿತಂದ್ರೆ ಬೆಳೆ ರೈತರು ಕೈ ಹಿಡಿದ್ರೆ ಎಲ್ಲರೂ ಆರಾಮಾಗಿ ಬದುಕ್ಬೋದು ಮತ್ತು ವಾತಾವರಣ ಸಾಥ್ ಕೊಟ್ಟರೆ ಎಲ್ಲರೂ ಆರಾಮಾಗಿ ಬೆಳ್ಕೋಬೋದು.
ಬರ್ಬೋದು.
ಅದರಲ್ಲಿ ವಿಶೇಷವಾಗಿ ಈ ಥರ ಪ್ರಯೋಗ ಮಾಡೋರಿಗೆ ಮೆಚ್ಚಲೇಬೇಕು. ಯಾಕಂದರೆ ಧೈರ್ಯ ಮಾಡಿ ಮಾಡಬೇಕಾಗ್ತದೆ. ಸಾಮಾನ್ಯವಾಗಿ ಎಲ್ಲರೂ ಬೆಳೆಯೋದು ಬೆಳೆದಂಗೆ ಬೆಳೆಯೋದು ಬೇರೆ, ವಿಶೇಷವಾಗಿ ಬೆಳೆದವ್ರಿಗೆ ಸ್ವಲ್ಪ ಭಯನೂ ಇರ್ತದೆ. ಅಂಥವ್ರಿಗೆ ಒಳ್ಳೆ ಇಳುವರಿ ಬಂದರೆ ಖುಷಿನೂ ಆಗ್ತದೆ. ಸಾರವ್ರಿಗೆ ಒಳ್ಳೆ ಇಳುವರಿ ಬರಲಿ ಮತ್ತು ಒಳ್ಳೆ ರೇಟು ಸಿಗಲಿ ನಮ್ಮ ಕಡೆಯಿಂದ ಹಾರೈಸೋಣ.
ನಮಸ್ಕಾರ.
ನೋಡಿದ್ರಲ್ಲ ರೈತ ಬಾಂಧವರೇ, ಸಾರವ್ರ ಹತ್ರ ಬರೀ ವಿಶೇಷತೆಗಳೇ. ಅಜೊಂದು ವಿಡಿಯೋ ಮಾಡಿದ್ವಿ, ಅದರಲ್ಲೂ ಅವರ ಅನುಭವನ ಹಂಚ್ಕೊಂಡ್ರು. ಅದ್ರ ಜೊತೆಗೆ ಈ ಚಿಯಾ ಬೆಳೆ ಕೇವಲ 3 ತಿಂಗಳಲ್ಲಿ ಬರುವಂಥ ಬೆಳೆ, 1 ಎಕರೆಗೆ 6 ಕ್ವಿಂಟಲ್ವರೆಗೂ ಇಳುವರಿ ಬರುತ್ತಂತೆ. ಮತ್ತು ಯಾವುದೇ ಔಷಧಿ ಮತ್ತು ಗೊಬ್ಬರದ ಚಿಂತೆ ಇಲ್ಲ. 2-3 ಬಾರಿ ನೀರು ಕೊಟ್ಟರೆ 2-3 ನೀರಿನಲ್ಲಿಯೇ ಬೆಳೆ ಕೈಗೆ ಬರ್ತದೆ. ಇಂಥ ವಿಶೇಷವಾದಂಥ ಬೆಳೆನ ಇವತ್ತು ನಮಗೆ ಪರಿಚಯ ಮಾಡಿಸ್ಕೊಡ್ತಿದ್ದಾರೆ ವಿಜಯ್ ಕುಮಾರ್ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳುತ್ತಾ, ನಿಮಗೆ ಈ ಚಿಯಾದ ಬಗ್ಗೆ ಮಾಹಿತಿ ಬೇಕಾದರೂ, ಇದ್ರ ಬೀಜ ಬೇಕಾದರೂ ಸಾರ್ ಅವ್ರ ನಂಬರನ್ನು ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ.
ನಮಸ್ಕಾರ. ನಮಸ್ಕಾರ.
ಸಾರ್ ಅವ್ರಿಗೆ ಸಂಪರ್ಕ ಮಾಡಿ ಮತ್ತು ಇದರ ಮಾಹಿತಿನ ಪಡ್ರಿ. ನೀವು ಈ ಚಿಯಾದ ಲಾಭನ ಪಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ. ಎಲ್ರಿಗೂ ಇದರ ಅನುಕೂಲ ಆಗಲಿ, ಎಲ್ಲರೂ ಇದರ ಲಾಭ ಪಡೀಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.